ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಈ ವಿಡಿಯೋದಲ್ಲಿ ಪಲ್ಯ ಮಾಡೋದಕ್ಕೆ ಹಲಸಿನಕಾಯಿನ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಕೆಲವೊಬ್ಬರಿಗೆ ಹಲಸಿನಕಾಯಿನ ಕಟ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ನಾನಿಲ್ಲಿ ಹಲಸಿನಕಾಯಿನ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಲಸಿನಕಾಯಿನ
ಹಲಸಿನ ಹಣ್ಣು ಯಾವುದನ್ನಾದರೂ ಕಟ್ ಮಾಡುವಾಗ ಮುಂಚೆ ನೀವು ಕೈಗೆ ಎಣ್ಣೆನ ಹಚ್ಕೊಬೇಕು, ಚಾಕುಗೆ ಕೈಗೆ ಎರಡಕ್ಕೂ. ಯಾಕೆ ಅಂದರೆ ಅಂಟೆಲ್ಲ ಇರುತ್ತೆ, ಅದು ಹಾಗೇ ಅಂಟ್ಕೊಂಬಿಡುತ್ತೆ. ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಯಾವುದಾದ್ರೂ ಎಣ್ಣೆನ ಹಚ್ಕೊಳ್ಳಿ. ಸೊ ಹಚ್ಕೊಂಡಾದಮೇಲೆ ಕಾಯಿನ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಕಾಯಿ ಆಗಿರೋದ್ರಿಂದ ಹಾಲು ಥರ ಅಂಟಂಟು ಆಗಿ ಇರುತ್ತೆ, ಹಾಗಾಗಿ ತುಂಬಾ ಅಂಟ್ಕೊಳ್ಳುತ್ತೆ. ಸೊ ಫಸ್ಟು ನೀವು ಕಟ್ ಮಾಡಿದ ತಕ್ಷಣ ಈ ಥರ ಅಂಟನ್ನು ಒಂದು ಪೇಪರಲ್ಲಿ ಇಲ್ಲಾಂದರೆ ಒಂದು ಬಟ್ಟೆಯಲ್ಲಿ ನೀವು ನೀಟಾಗಿ ಒರೆಸ್ಕೋಬೇಕು. ಸೊ ಆಮೇಲೆ ಅಷ್ಟೇನು ಈ ಥರ ಅಂಟೆಲ್ಲ ಇರೋಲ್ಲ, ಅಂದರೆ ಇರುತ್ತೆ, ಬಟ್ ಸ್ಟಾರ್ಟಿಂಗಲ್ಲಿ ಇರೋಷ್ಟು ಇರಲ್ಲ. ಸೊ ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೋಬೇಕು. ನಿಮಗೆ ಚಾಕುಲಿ ಮಾಡೋಕ್ಕಾಗಲ್ಲ ಅಂದರೆ ಈಳ್ಗೆ ಮಣೆ ಅಂದರೆ ತುಂಬ ಈಸಿ ಮಾಡೋದಕ್ಕೆ. ಸೊ ನಿಮಗೆ ಈಸಿಯಾಗಿ ಕಟ್ ಮಾಡ್ಬೋದು. ಸೊ ಈಳ್ಗೆ ಮಣೆ ಇಲ್ಲ ಅಂದರೆ ಚಾಕುನಲ್ಲೇ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ಔಟ್ಸೈಡ್ ಸಿಪ್ಪೆನ ತೆಗೆದ್ರೆ ನಿಮಗೆ ಒಳಗಡೆ ಕಾಯಿ ಸಿಗುತ್ತೆ. ಸೊ ಅದ್ರ ಜೊತೆ ಅಂಟು ಕೂಡ ಇರುತ್ತೆ, ಅದನ್ನು ನೀಟಾಗಿ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಸೊ ಕೆಲವೊಬ್ಬರಿಗೆ ಅಂಟೆಲ್ಲ ಗೊತ್ತಿರಲ್ಲ ಅಂದರೆ ನೀಟಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಅದು ತಿನ್ನೋದಕ್ಕಾಗಲ್ಲ. ಅಂಟು ಮತ್ತು ಆಚೆ ಸಿಪ್ಪೆನ ನೀಟಾಗಿ ತೆಗಿಬೇಕು. ಕಾಯಿನ ಕಟ್ ಮಾಡಿಕೊಂಡು ನೀರಿರೋ ಪಾತ್ರೆಯಲ್ಲಿ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಈ ರೀತಿ ಖಾಲಿ ಪಾತ್ರೆಯಲ್ಲಿ ಕೂಡ ಹಾಕ್ಕೊಳ್ಬೋದು. ಬಟ್ ನೀವು ಬೇಯಿಸೋದಕ್ಕೆ ಹಾಕುವಾಗ ನೀವು ನೀರಲ್ಲಿ ತೊಳೆದಿನೇ ಹಾಕಬೇಕಾಗುತ್ತೆ.
ಫ್ರೆಂಡ್ಸ್, ಪಲ್ಯ ಮಾಡೋದು ಈಸಿ, ಬಟ್ ಈ ಥರ ಕಾಯಿ ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಂಗಾಗಿ ಈಳಿಗೆ ಮಣೆ ಇದ್ದರೆ ನಿಮಗೆ ತುಂಬ ಈಸಿ, ಅಷ್ಟು ಕಷ್ಟ ಅನಿಸೋದಿಲ್ಲ. ಸೊ ಚಾಕು ಎಲ್ಲಾದರೆ ನಿಧಾನಕ್ಕೆ ನೋಡ್ಕೊಂಡು ಕಟ್ ಮಾಡ್ಕೋಬೇಕು, ಏಕೆಂದರೆ ಸಿಪ್ಪೆ ತುಂಬ ಗಟ್ಟಿ ಇರೋದ್ರಿಂದ ಕೈ ಕಟ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಹಲಸಿನಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ, ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಒಣಗಿರೋ ಅವರೆಕಾಳು ಮತ್ತು ಮೊಳಕೆ ಬಂದಿರೋ ಹುರುಳಿಕಾಳು ಜೊತೆ ಸಾಂಬಾರು ಮಾಡಿದ್ರೆ ಇಲ್ಲ ಪಲ್ಯ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸೀಸನ್ ಇರೋದ್ರಿಂದ ನಿಮಗೆ ಈಸಿಯಾಗಿ ಹಲಸಿನಕಾಯಿಗಳು ಸಿಗುತ್ತೆ. ಸೊ ಆರಾಮಾಗಿ ನೀವು ಟೇಸ್ಟಿಯಾದ ಪಲ್ಯ ಸಾಂಬಾರುಗಳನ್ನ ಮಾಡಿಕೊಂಡು ತಿನ್ಬೋದು. ಈಗ ನೋಡಿ, ಕಟ್ ಮಾಡ್ತಿದ್ದೀನಲ್ಲ, ಆ ರೀತಿ ಗ್ರೀನ್ ಗ್ರೀನ್ ಇರಬಾರ್ದು, ಅಂದರೆ ಸಿಪ್ಪೆ ನೀಟಾಗಿ ತೆಗಿಬೇಕಾಗುತ್ತೆ. ಇಲ್ಲ ಅದು ಗ್ರೀನ್ ಗ್ರೀನ್ ಇದ್ದರೆ ತಿನ್ನೋದಕ್ಕಾಗಲ್ಲ. ಸೊ ಗ್ರೀನ್ ಕಲರೆಲ್ಲ ನೀಟಾಗಿ ತೆಗಿಬೇಕು. ಮತ್ತು ಒಳಗಡೆ ಅಂಟು ಕೂಡ ಇರಬಾರ್ದು, ಪೂರ್ತಿ ಅಂಟನ್ನು ತೆಗಿಬೇಕಾಗುತ್ತೆ. ಇಲ್ಲಾಂದರೆ ಅದು ಗಂಟ್ಲಿಗೆ ಸಿಕ್ಕಾಕ್ಕೊಳ್ಬೋದು, ಇಲ್ಲ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.